ಕೊಡಗು ವಿಶ್ವವಿದ್ಯಾಲಯದ ಸಮಾಜ ಕಾರ್ಯ ವಿಭಾಗ ವಿದ್ಯಾರ್ಥಿಗಳು ಹಾಗೂ ಸೋಮವಾರಪೇಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಹಯೋಗದಲ್ಲಿ ಸೋಮವಾರಪೇಟೆ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜಿಸಲಾದ ದಂತ ಹಾಗೂ ಜಾಗೃತಿ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ಶಾಲೆಯ ಸಭಾಂಗಣದಲ್ಲಿ ಆಯೋಜಿಸಲಾದ ಕಾರ್ಯಕ್ರಮವನ್ನು ಶಾಲೆಯ ಮುಖ್ಯೋಪಾಧ್ಯಾಯರಾದ ಯಶೋಧಾರವರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ದಂತ ವೈದ್ಯಾಧಿಕಾರಿ ಡಾಕ್ಟರ್ ಅಫ್ರಿನ್ ಮೆಲ್ವಿನ್ ರವರು ಮಾತನಾಡಿ, ವಿದ್ಯಾರ್ಥಿಗಳಿಗೆ ಹಲ್ಲುಗಳ ಶುದ್ಧತೆಯ ಅಗತ್ಯತೆ, ಆಹಾರ ಪದ್ಧತಿಯ ಪರಿಣಾಮಗಳು ಮತ್ತು ಹಲ್ಲು ಸಂರಕ್ಷಣೆಯ ವಿಧಾನಗಳ ಕುರಿತು ಸಮಗ್ರ ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಹಿರಿಯ ಶಿಕ್ಷಕಿರಾದ ದೈಹಿಕ ಶಿಕ್ಷಕ ನಾಗೇಶ್ ಹಾಗೂ ಇನ್ನಿತರ ಶಿಕ್ಷಕರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ವೈದ್ಯಾಧಿಕಾರಿಗಳ ಸಹಾಯಕರಾಗಿ ಚೇತನ್ ಮತ್ತು ಗಿರೀಶ್ ರವರು ಪಾಲ್ಗೊಂಡಿದ್ದರು. ಶಿಬಿರದಲ್ಲಿ 150ಕ್ಕೂ ಹೆಚ್ಚು ಅಧಿಕ ವಿದ್ಯಾರ್ಥಿಗಳು ಪಾಲ್ಗೊಂಡು ಉಚಿತ ದಂತ ತಪಾಸಣೆ ನಡೆಸಿ ದಂತ ಆರೋಗ್ಯ ಕುರಿತು ಹೊಸ ಅರಿವು ಹೊಂದಿದರು. ಈ ಕಾರ್ಯಕ್ರಮದ ಯಶಸ್ವಿ ಯೋಜನೆಗೆ ಎಎಸ್ಡಬ್ಲ್ಯೂ ವಿದ್ಯಾರ್ಥಿಗಳಾದ ಓಶಿನ್ ಗಾಡ್ವಿನ್, ಕಾವ್ಯ, ರವಿಕುಮಾರ್, ಮಂಜುನಾಥ್, ರತೀಶ್, ಸಾಗರ್ ಮತ್ತು ದರ್ಶನ್ ರವರು ಪ್ರಮುಖ ಪಾತ್ರ ವಹಿಸಿದ್ದರು.
ಇರಲ್ಲ ಇಲ್ಲಿ ತನಕ 32 ಇರಲ್ಲ. ಇಲ್ಲಿ ತನಕ ಅಲ್ಲ. ಎಷ್ಟು ವಯಸ್ಸು ನಿಮಗೆ 7ನೇ ಕ್ಲಾಸ್ ಮಕ್ಕಳಿಗೆ? 13. 32 ಇರಲ್ಲ. ಎಷ್ಟಿರುತ್ತೆ ಇಲ್ಲಿ ತನಕ? ಎಷ್ಟಿರುತ್ತೆ ಗೊತ್ತಾ? ಯಾವ ಕ್ಲಾಸಪ್ಪ ನೀನು? ಫೋರ್ತ್ ಸ್ಟ್ಯಾಂಡರ್ಡ್ ಬೇಡ, ಸೆಕೆಂಡ್ ಸ್ಟ್ಯಾಂಡರ್ಡ್. ಹಾಂ, ಇಲ್ಲಿ ತನಕ ಎಷ್ಟಿರುತ್ತೆ ಗೊತ್ತಾ? ಹಲ್ಲು ಸಣ್ಣ ಮಕ್ಕಳಿಗೆ 20 ಹಲ್ಲಿರುತ್ತೆ. ಎಷ್ಟು ಹಲ್ಲಿರುತ್ತೆ? ಮೇಲೆ ಕೆಳಗಡೆ 2, ಮೇಲೆ 10, ಕೆಳಗಡೆ 10. ಎಷ್ಟಾಯ್ತು? ನಿಮ್ಮ ಟೀಚರ್ಸ್ಗಳಿಗೆ ಎಷ್ಟಿರುತ್ತೆ ಗೊತ್ತಾ? ಎಷ್ಟಿರುತ್ತೆ? Very good, very good, 32. ಆಗ ಕೆಳಗೆ ಎಷ್ಟಾಯ್ತು? ಕೆಳಗೆ ಎಷ್ಟಾಯ್ತು ಅಲ್ಲಿ? 32 ಅಂದರೆ ಸೆವೆಂತ್ ಸ್ಟ್ಯಾಂಡರ್ಡ್ ಇಲ್ಲ. Very good, 16. 16 ಮೇಲೆ 16 ಕೆಳಗಡೆ. ಈ ಹಲ್ಲು ಯಾಕಿರೋದು? ಶೋಗೆನ? ಮತ್ತೆ? ವೆರಿ ಗುಡ್, ತಿನ್ಲಿಕ್ಕೆ. ಆಮೇಲೆ ಅಗ್ಯಕ್ಕೆ ತಿನ್ನಕ್ಕೆ ಸೇಮ್. ಹಾಂ, ಆಮೇಲೆ ನಮ್ಮ ಚೇಸ್ ಉಂಟಲ್ವಾ, ಓಡ್ಲಿಕ್ಕೆ ಚೆನ್ನಾಗಿರ್ಬೇಕಂದ್ರೆ ಹಲ್ಗಳು ಚೆನ್ನಾಗಿರ್ಬೇಕು. ಹಲ್ಲೆಲ್ಲ ಹುಳ್ಕಾದ್ರೆ ಹೇಗಿರುತ್ತೆ? ಚೆನ್ನಾಗಿರಲ್ಲ. ಹಲ್ಲೆಲ್ಲ ಹುಳ್ಕಾದ್ರೆ ಏನಾಗುತ್ತೆ? ಚೆನ್ನಾಗಿದೆ, ಓಕೆ, ಅದು ಹೇಳಿ ಆಯ್ತು. ಆಮೇಲೆ ಏನಾಗುತ್ತೆ? ಹಲ್ಲು ಉಳ್ಕೊಂತ ನಿಮ್ಗೆ ಹೇಗೆ ಗೊತ್ತಾಗುತ್ತೆ? ಅಲ್ಲ, ಚಾಕ್ಲೇಟ್ ತಿಂದ್ರೆ ಹಲ್ಲು ಹುಳುಕಾಗುತ್ತೆ. ಚಾಕ್ಲೇಟ್ ತಿಂದ್ರೂ ಆಗಲ್ಲ, ನಾನು ಹೇಳ್ಕೊಡ್ತೀನಿ ಹೇಗೆ ಹಲ್ಲು ಹುಳುಕಾಗುತ್ತೆ. ಹಲ್ಲು ಹುಳುಕು ಅಂತ ನಿಮ್ಗೆ ಹೇಗೆ ಗೊತ್ತಾಗುತ್ತೆ? ಹಲ್ಲು ಆಯ್ತು. ನೀವು ಹಲ್ಲು ನಿನ್ ಬರ್ಡೇ ಅಲ್ವಾ ಇವತ್ತು? ಚಾಕ್ಲೇಟ್ಸ್ ಕೊಡ್ತೀಯಲ್ಲ ನಿನ್ ಮಧ್ಯಾಹ್ನ? ಕೊಡ್ತೀಯಲ್ಲ, ಆಗ ಎಲ್ಲರಿಗೂ ಹಲ್ಲು ಮಾಡ್ತೀಯಲ್ಲ?
ಸರಿ ಕೇಳಿಸ್ಕೊಳ್ಳಿ, this is for teachers also. ಹಲ್ಲು ನೋವು ಬಂದರೆ ಹಲ್ಲು ಉಳ್ಕಾಗಿದ್ದು ಅಂತ ಅರ್ಥ ಅಲ್ಲ, that's a wrong concept. ಹಲ್ಲು ಉಳ್ಕಾಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ನೀವು ಬೆಳಗ್ಗೆ ಬ್ರಷ್ ಮಾಡುವಾಗ 90% ಜನರು ನಿದ್ದೆ ಕಣ್ಣಲ್ಲಿ ಬ್ರಷ್ ಮಾಡ್ತೀವಿ, ಹೌದಾ? ಸುಮ್ಮನೆ ಅಂತ ಮಾಡಿ ಬಂದ್ಬಿಡ್ತೀವಿ, ಅದು ರಾಂಗ್. 2 ನಿಮಿಷ ಬ್ರಷ್ ಮಾಡಬೇಕು. ಹೇಗೆ ಬ್ರಷ್ ಮಾಡಬೇಕು ನಾನು ಹೇಳ್ಕೊಡ್ತೀನಿ. 2 ನಿಮಿಷ ನೀವು ಹಲ್ಲು ಬ್ರಷ್ ಮಾಡಬೇಕು. ಎಷ್ಟು ಸಲ ಬ್ರಷ್ ಮಾಡಬೇಕು? ಮಾಡ್ತೀರಾ 2 times? No, I say no. ಎಷ್ಟು ಜನ ಮಾಡ್ತೀರಾ? ಇವರೆಲ್ಲ ನಿಜ ಹೇಳ್ತಾರೆ, ಇವ್ರು ಆ್ಯಕ್ಚುಲಿ ನಿಜ ಹೇಳ್ತಾರೆ, ಎಲ್ಲ ಸುಳ್ಳು ಹೇಳ್ತಾರೆ. ಯಾರು ಕೂಡ ಎರಡು ಹೊತ್ತು ಮಾಡಲ್ಲ.
Hands down, hands down. Hands down. Hands down, children.
ನೀವು ಮಾತಾಡಿದ್ರೆ ನಾನು
Raksha, hands down.
Okay, silent silent only I can, ಆಯ್ತಾ? ನೀವು ಮಾತಾಡಿದ್ರೆ ನಾನು ಮಾತಾಡಲ್ಲ. Okay, silent. So ಎರಡೊತ್ತು ಬ್ರಷ್ ಮಾಡಬೇಕು. ಹಲ್ಲು ಉಳುಕಾಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ನೀವು ಬ್ರಷ್ ಮಾಡುವಾಗ ಕನ್ನಡಿ ನೋಡ್ಕೊಂಡು ಬ್ರಷ್ ಮಾಡಿ, ಸ್ವಲ್ಪ ಮಾತಾಡುವಂಗಿಲ್ಲ. ಓಕೆ
ದೈವಿಕ್.
ಓಕೆ, ಹಲ್ಲು.